ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. This is your Vishwa from Dharwad vlogs. So ಇವತ್ತಿನ ವ್ಲಾಗ್ನಾಗ ಏನೈತಲ್ರಿಪ್ಪ, ನಿನ್ನೆ ಲಾಗ್ ನೋಡ್ಕೊಂಡು ಬಂದಾದ್ಮೇಲೆ ಇವತ್ತಿನ ಲಾಗ್ ನೋಡ್ರಿ. ನಿನ್ನೆ ನಾವು ಹತ್ತಿಕ ಊರಕ್ಕಂತ ಹೋಗಿದ್ವಿ. ಸೊ ಇವತ್ತು ಮನೆಗೆ ಬಂದ ನಮ್ಮ ಅಳ್ಳ ಮರದಿನ ಊರಿಗೆ ಹೋಗೋ ಮಟ್ಟ ಏನೇನು ಆಯಿತು ಅಂತಂತೇಳಿ ಇವತ್ತಿನ ಲಾಗ್ನಾಗ ತೋರ್ಸಾನಿ. ಸೊ ಬರ್ರಿ, ಇವತ್ತಿನ ಈ ಲಾಗನ್ನ ಸ್ಟಾರ್ಟ್ ಮಾಡೋಣ ಅಂತ. ಕಂಟಿನ್ಯೂ ಆಗಿ ಪೂರ್ತಿ ಈ ವಿಡಿಯೋ ನೋಡ್ರಿ, ಹೆಂಗೈತೆ ಅಂತಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ.
ಫ್ರೆಂಡ್ಸ್, ನಾನು ಫಸ್ಟ್ನೇಕ ಬಂದೆ ರೀ. ನಾನು, ಕೀರ್ತಿ, ನಮ್ಮ ಅತ್ತಿ ಮಗಳು ಫಸ್ಟ್ನೇಕ ಬಂದೀವಿ. ಹಿಂಗೆ ಆಕಳ ಕಟ್ಬೇಕು ನೋಡ್ರಿಪ್ಪ. ಅವ್ವಾರ ಅಂದ್ರೆ ನಾವೊಂದು ಬೈಕ್ನಾಗ ಬಂದೀವಿ, ಒಂದು ಬೈಕ್ ಬಂತು ನಮ್ಮ ಊರದ್ದು, ಆ ಬೈಕ್ನಾಗ ಬಂದ್ವಿ ನಾವು. ಅಪ್ಪ ಅದು ಈಗ ಬಂದ್ರೆ, ಅಪ್ಪ ಮತ್ತು ನಮ್ಮ ಮಾಮ ಈಗ ಬಂದ್ರೆ. ಇದನ್ನು ಉಚ್ಚಿ ಆಕಳ ಕಟ್ತಾನಂತ. ಸ್ಟೇಟ್ ಆಗಿರ್ರಿ. ಬಂದೆ ಕೀರ್ತಿ? ನಮ್ಮಪ್ಪ ನಮ್ಮ ಮಾಮ ಈಗ ಬಂದ್ರಿದ. ಭಾರಿ ಮಜಾ ಆತ್ರಿಪ್ಪ ಊರದ್ ಮಾತ್ರ, ಹತ್ತಿಕಾಳ ಊರದ್ ಮಾತ್ರ ಭಾರಿ ಕೆಟ್ಟ ಮಜಾ ಅನಸ್ತು ಖರೆ. ಬಟ್ ಭಾಳ ದಿನ ಆದ್ಮೇಲೆ ಕೆಲಸ ಮಾಡಿದ್ನಲ್ಲ, ಒಂದು 2-3 ವರ್ಷ ಆಗಿತ್ತು ನಾ ಕೆಲಸ ಮಾಡೋಲ್ಲ ಅಂತ. ಯಾಕಂದ್ರೆ ಹತ್ತಿ ಕಾಳು ಪತ್ತಿ ಕಾಳು ನಾನು ಊರಿನ ಮೊದ್ಲೇಗ ಕಳೆ ಆಗಿರ್ಬೋದು, ಹತ್ತಿ ಎಣ್ಣೆ ಹೊಡೆದಾಗಿರ್ಬೋದು, ಉಳ್ಳಾಗಡ್ಡಿ ಕೀಳ್ದಾಗಿರ್ಬೋದು, ಹೆಚ್ಚೋದಾಗಿರ್ಬೋದು, ತಿಪಾಯಿಸೋದಾಗಿರ್ಬೋದು, ತುಂಬುದಾಗಿರ್ಬೋದು. ಓ ಅಮ್ಮ ಬನ್ನಿ. ಜೋಳ ಕೊಯ್ಯೋದಾಗಿರ್ಬೋದು, ಜೋಳ ಮಿಷಿನ್ ಹಾಕ್ಸೋದಾಗಿರ್ಬೋದು, ಗೋಧಿ ಕೊಯ್ಯೋದಾಗಿರ್ಬೋದು, ಮತ್ತು ಗೊಬ್ಬರ ಹಾಕೋದಾಗಿರ್ಬೋದು, ಎಡಿ ಹೊಡಿಯೋದಾಗಿರ್ಬೋದು, ಹತ್ತಿಗೆ ದನದ್ಲೆ ಸೊ ಕೆಲಸ ನಾನು ಮಾಡೇನಿ ಭಾಳ ಜೋಡಿ ಕೂಡಿ. ಬಟ್ ಈಗ ಭಾಳ ದಿನ ಆದ್ಮೇಲೆ ಮಾಡಿದಕ್ಕೆ ಒಂದು ಸ್ವಲ್ಪ ಬ್ಯಾಸರ ಅನಿಸ್ತು. ಮೊದ್ಲೇಕ ಹಾಕಿದ್ದೆ ಪಜೆ ಕೊಟ್ಟಮ್ಮ, ನಾ ಹಂಗೆ ಕಟ್ಟಿದೆ. ಸೊ ಹಂಗಾಗಿ ಸ್ವಲ್ಪ ಖುಷಿ ಅನ್ನಿಸ್ತು, ಸ್ವಲ್ಪ ಬೇಸರ ಆತ. ಆ್ಯಂಡ್ ಮತ್ತು ನಮ್ಮ ಅತ್ತೆ ಇದ್ರಲ್ರಿ, ಫುಲ್ ಕಾಮಿಡಿ ಮಾಡ್ಕೊತ, ಹಾಡು ಹಾಡ್ಕೊಂತ, ಸೊ ಒನ್ ಪದ ಹಾಡ್ಕೊಂತ ಅವರೆಲ್ಲ ಭಾರಿ ಭಾರಿ ಮಜಾ ಮಜಾ ಮಾಡಕತ್ತಿದ್ದಾರೆ. ಸೊ ಆ ಮಜದೊಳಗಂತೂ ಕೆಲಸ ಅಂತೂ ಮುಗಿದಾತ. ಸೊ ಈಗ ಏನು ಮಾಡ್ತಾನಪ್ಪ ಅಂತಂದ್ರೆ ಬೇಸರ ಆಗೈತಿ, ಮತ್ತು ಸಿಗ್ತಾನಂತ. ಇವತ್ತು ರಾತ್ರಿ ಪಾರ್ಟಿ ಐತಿ, ಎಲ್ಲರೂ ಹೋಗಿದ್ದು ಹೊಲಕ್ಕೆ ಹೋಗಿದ್ದಕ್ಕೆ. ಸೊ ಇವತ್ತು ಒಂದು ಸ್ಪೆಷಲ್ ಪಾರ್ಟಿ ಐತಿ. ಆ ಲಾಗ್ ಏನು ಶೇರ್ ಮಾಡ್ಕೊ ಹೋಗಂಗಿಲ್ಲ, ನಮ್ಮ ಮತ್ತೆ ಯಾರ್ದು ಬರ್ತಾರೆ ತೋರಿಸ್ತಾನಂತ ಅನಿಸ್ತೆ. ಸೆಟ್ ಆಗಿರ್ರಿ ಅಂತ ಬಿಟ್ರು ನೋಡ್ರಿ, ತಡಾನ ಇಲ್ಲ. ನಾವ್ ಈಗ ಬಂದೀವಿ, ನೀವು ಈಗ ಬಂದ ಬಿಟ್ರಲ್ಲ. ನಾ ಇಲ್ಲೇ ಕುಂತಿದ್ದೆ ಅಂತ ಚಂದ, ಇಲ್ಲಿ ಕುಂತ ಆರಾಮ್ ಬರಾಕತ್ತಿದ್ದೆ ನಾ. ನನ್ನ ಗಾಡ ಹಚ್ಚಿ ಕಳಿಸ್ಬಿಟ್ರು. ನಾ ಇಲ್ಲೇ ಎತ್ತ ಚಂದ ಕುಂತಿದ್ದೆ. <laughs> ನನ್ನ ಬೈಕ್ ಬಂತ್ರಿ, ಬೈಕ್ನ ಹತ್ತಿಸ್ ಕಳಿಸ್ಬಿಟ್ರೆ. ಹಗರ್ಲೇ ಕುಡ್ಡ ಅವ್ವ.
ನನ್ನ ಮಾಡ್ಲಾ?
ತಗೋ ಮಾಡಿ ನೋಡು, ಇಳಿ ಸಾಕು.
The next day.
ಚನ್ಕೆ ಅಲ್ಲಿದೆ.
ಫೋನ್ ಕ್ಲಿಯರ್ ಸಾಕು, ನೆಕ್ಸ್ಟ್ ಕ್ಲಿಯರ್.
ಅವ್ರ ಇದ್ದಾಗ ಅವ ಹೋದರ್ನೇ ಇರ್ಲಿಲ್ಲ ಸರಿ.
ಒಂದಿನ ಬ್ಯಾಸರ.
ಅವ ಮತ್ತೆ ಮರ್ತಿರ್ಬೇಕಲ್ಲಿ ಇವ್ರು ಅನ್ನೋದು ಇದನ್ನಾತದ. ಅದಕ್ಕ ಕಾಣಕತ್ತ ಜಗಳ ಹುಯ್ ಹೊಯ್ ಮಾರಿಗೆ ಹಂಗ್ ಬಡ್ಕೋತಿಲ್ಲ ನನ್ನ. ಅದು ದೋಮಿಗೆ ಹಾರ್ಯಾಡ ಮಾರಿಗೆ ಪಟ್ಟಣ ಬಡ್ಕೊ ಅಲ್ಲಿ.
ನೀವು ಒಕ್ಕಳಾಕೊಂತೇನ್ವಾ?
ಮಾರಿಗೆ ನೆನ ಅದು ಮಕ್ಕೊಂಡಾಗದು, ಹಿಂಗ್ ಮಕ್ಕೊಂಡಾಗದು ಹುಸೆ ಮಕ್ಕೋತಿದ್ನ.
ಹಿಂಗಾತ ಮಕ್ಕೊಂತಿದ್ದ?
ಕಡ್ದಲ್ಲ ಮಾರಿಗೆ ನೋಡ್ಲಾ ಇಲ್ಲ ಚಪ್ ಅಂತ ಬಡ್ಕೊಳವ ನಂಗೆ ಪೆಟ್ಟ ಹಂಗ್ ಬಡ್ಕೊ. ಅಲ್ಲಿ ಓಣ್ಯಾಗ ಬರ್ತಾರೆ. ಐದನ್ನು ಹಗಲಿ ರಾತ್ರಿ ಕೂಡ.
ಫ್ರೆಂಡ್ಸ್, ಇದಕ್ಕೆ ಮುಟಿಗೆ ಅಂತಾರೆ ನೋಡ್ರಿಪ್ಪ. ನಮ್ಮ ಅತ್ತಿ ಮಾಡಿಕೊಟ್ಟಾಳ ಅದನ್ನ. ಹಿಂಗೆ ಉಂಡಿ ಉಂಡಿ ಮಾಡಿ ಬಿಸಿ ಬಿಸಿ ರೊಟ್ಟಿಗೆ ಖಾರ, ಎಣ್ಣೆ, ಉಪ್ಪು ಮತ್ತು ಏನಂತಾರೆ ಇದಕ್ಕೆ?
ಮುಟ್ಟಿಗೆ.
ಬೆಳ್ಳುಳ್ಳಿ, ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಹಾಕಿ ಹಿಂಗೆ
<laughs>
ತಗೊಳಪ್ಪ. ತಗೊಲೆ. ಬೇಕಲ್ಲೇ ಹಿಂಗಿಡಿ ಫೋನ್ ಅಡ್ಡಿಡಿ. ನಮ್ಮ ಸಣ್ಣ ಅತ್ತಿ, ದೊಡ್ಡ ಅತ್ತಿ, ನಮ್ಮ ಎರಡನೇ ಅತ್ತಿ, ನಮ್ಮ ಅವ್ವ ರೊಟ್ಟಿ ಮಾಡತ್ತಾಳೆ. ನಾನು ಫೋನ್ ಹಚ್ಚಿ ತೋರ್ಸಕ್ಕೆ ಬರಂಗಿಲ್ಲ. ಅಷ್ಟು ಊಟ ಮಾಡತ್ತಾರ ನೋಡ್ರಿ. ಬೆಳಗ್ಗೆ ನಾಷ್ಟ ಮಾಡತ್ತಾರ. ಬೆಳಗ್ಗೆ ನಾಷ್ಟ ಇದು ರೊಟ್ಟಿ ಊಟ. ದೊಡ್ಡ ಅತ್ತಿ ರೀ, ನಮ್ಮ ಮೂರನೇ ಅತ್ತಿ ಮಗಳಿಗೆ ಹೆಣಲಕತ್ತಾಳ. ನಾಲ್ಕು ಕಾಲದ್ದು ಹೆಂಗೆ ಹಾಕ್ತಾಳ ಅಂತಂತೇಳಿ ನಂಗೆ ಗೊತ್ತಿಲ್ಲ. ಅದು ನಾಲ್ಕು ಕಾಲದ್ದು ಭಾಳ ವಿಚಿತ್ರ ಬರ್ತದ ಹೆಣಲ. ಸೊ ನಮ್ಮ ಅತ್ತಿಗೆಲ್ಲ ರೂಢ ಐತಿ ಹಾಕಿ. ಹೆಂಗೆ ಬರ್ತದ ನೋಡೋಣ ತಡಿ. ನೋಡ್ರಿ, ನಾಲ್ಕರ ಹೆಣದ್ಲ ಮತ್ತೆ.
ಒಂದ್ ಡಜನ್ ಬಿಟ್ಟೆ
ತಂದೇನ್ ಬಿಡವ, ನಾ ಪ್ಯಾಟಿಗೆ ಹೋದ್ರೆ ಹಂಗ ಬರ್ತಾರೆ. ಅವ್ನು ಇಷ್ಟು ರೊಕ್ಕ ಇರ್ತಾವ, ಕುಣಿತಾವ ಪ್ಯಾಟ್ ಹೋದ್ ಕೂಡಲನ.
ನಮ್ಮ ಅಮ್ಮನ ಫಸ್ಟ್ ನಮಗೆ ನೋಡ್ರಿಪ್ಪ ನಮ್ಮ ಅತ್ತಿ.
ಅಲ್ಲಿ ಸಸ್ತಾ ಇರ್ತಾವ, ತಗೋತಾನ.
ಗೋಪ್ಯಾನ ಅಂಗಡಿ, ರಮ್ಯಾನ ಅಂಗಡಿಯಾಗ ಹಣ್ಣಿಲ್ಲ ಒಂದು ಇಟ್ಟಿದ್ದು. ಎಲ್ಲೆಲ್ಲ ಮಂದಿ.
ಉಬ್ಬಿಲ್ ಕರೆ ನಾವು.
ಕಟ್ಟಕ್ಕಂತ.
ಸುಜಾಕ ಅಷ್ಟ್ ಕರೆನ ಉಬ್ಬಿಲ್ಲ.
ಅವು ನಾ ಕೊಡೋದು ಎಷ್ಟು ಕೊಟ್ಟಿರ್ತದೆ? 20 ರೂಪಾಯಿ ಕೊಟ್ಟಿರ್ತೈತಿ.
ಈಗ ಅಷ್ಟ 20 ರೂಪಾಯಿದು.
ಚೇಚಾಗ ಒಂದು 7 ಇರ್ತೈತಿ. 20 ರೂಪಾಯಿ ಒಂದು ದೊಡ್ಡ ಬಾಕ್ಸ್ ಕೊಡ್ತಾರ ಮಾಡಿನ. ನಿನ್ ಮಗ ನೋಡಿ ಏನಾರ ಕೊಟ್ಟಿದ್ದಾರವಾ?
ಇಲ್ಲ ಅಂತ ಹೇಳಿನಿ ನಾನು.
ಪಾವ್ ಕಿಲೋ ಗಟ್ಟೆ ತಗೋಕೊಂಡು ಕಿಲೋ ಗಟ್ಟೆ ಅವು ಅಕ್ಕ. ಅವು ಹೆಂಗ್ ಗೊತ್ತನ? ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿ.
ತೋರಮಣಪ್ಪ.
ಬಿಡ್ತಾವಳ ಬುಡ್ಡ.
ಹಂಗ ಸ್ವಲ್ಪ ತುಂಬ ತಗೋ ಬರತ್ತರ.
ಸಣ್ಣ ಮಣ್ಣಾಡಿ ಚಿನ್ನದ ಮಣ್ಣಾಡಿ ಸರಿ.
ತೋರ್ಸ್ರ ನೀವು ಬಾಯ್ ಬಾಯ್
ನೀನು. ಏ ಬಾಯಿಲೆ.
ತಡಿ, ಅಮ್ಮ ಇವ್ರದ್ದು ಮುಗಿಲಿ ಮೊದ್ಲೇ, ಇವ್ರದ್ದು ಒಂದ್ ಪಾಳೆ.
ನಾನು ಬೇಡಪ್ಪ ಖಾರದ್ದು. ಸರಿ.
ಹೇ, ತಿನ್ಬೇಡ ನೀನು ಅವನು.
ನೇತ್ರಿ ಕೊಡ್ರೆ.
ನಾವಲ್ಲ.
ಎಲ್ಲರಿಗೆ.
ಮತ್ತೆ ನಾಟಕ ನೋಡ್ತೀನಿ ನಿಂದ.
ನಾ ನಾಟಕ ಮಾಡತ್ತಿಲ್ಲ, ನಾವಲ್ಲ.
ನಾ ಯಾರು ತಿನ್ನಾನೆ ಇನ್ ಯಾರು
ತೋರ್ಸ್ರ.
ಕೀರ್ತಿನಿ ಏನಾಗಿನ.
ತಡಿ.
ಇದನ್ನ ಹಾಕತ್ತಿ ಹುಳಿ.
ತಗೋಲೆ.
ನೀನು ತಿಂತೇನೆ ಇವನೀಗ.
ತಗೋ ಆಂಟಿ.
ಎತ್ಕೋ ಎತ್ಕೋ, ಬಾಯಾಗ ಹಾಕೋ, ಬಾಯಾಗ ಹಾಕೊಂಡ್ಬಿಡದನ್ನ.
ಹಾ, ಆತ್, ಮುಗೀತ್ ನಿಮ್ದಿಲ್ಲ. ನೀವು ಕೈ ಹಾಕ್ಬೇಡ್ರಿ.
ಇನ್ನೊಂದ.
ಏ, ಕೊಡ್ಲಾ?
ಏ ಬೇಡ್ರು.
ಫ್ರೆಂಡ್ಸ್, ಈಗ ಮತ್ತೆ ಹೊಳ್ಳಿ ಬಂದಾತ್ರಿ ಧಾರವಾಡಕ್ಕೆ. ಈಗ ನಾನು ಈ ಕಡೆ ನಾನು ಅಡುಗೆ ಮನೆ ಶಿಫ್ಟ್ ಮಾಡೇನ್ರಿಪ್ಪ. ಸೊ ಮಮ್ಮಿ ಏನೇನು ಸಾಮಾನು ಕೊಟ್ಟು ಕಶ ಅಂತಂತೇಳಿ ಇದನ್ನಷ್ಟು ನಂಗೆ ವಿಡಿಯೋ ಮಾಡ್ಬೇಕಂತ ಅನಿಸ್ತು. So that's why I am making this video to keep as good memory, ಅಂದ್ರೆ ಬೆಸ್ಟ್ ಅಂದ್ರೆ ಇದೊಂದು ಥರ ನಂಗೆ ಇದನ್ನು ಮೆಮೊರಿಯಾಗಿ ಸೇವ್ ಮಾಡ್ಕೋಬೇಕಂತ ಅನಿಸ್ತು. ಸೊ ಏನೇನು ಕಟ್ಟಾಳಪ್ಪ ಅಂದ್ರೆ, ಈ ಮೊನ್ನೆ ಕಟ್ಟಿದ್ಲ ಅಕ್ಕಿನ ಜನ್ಪುಂತಿ ದಿನ ತಂದಿಟ್ಟೋಗಿದ್ದೆ. ಅಕ್ಕಿ ಮತ್ತು ಇವಕ್ಕೇನಂತಾರೆ ಕಡ್ಲಿ, ಗೋಧಿ ಹಿಟ್ಟು, ಸ್ವಲ್ಪ ಕಾಯಿಪಲ್ಯ, ಇಂಥವು ಕಡ್ಲಿ ಕಾಳು, ಮಡ್ಕೆ ಕಾಳು, ಇಷ್ಟು ಕೊಂಡ ರೊಟ್ಟಿ, ಒಂದು ಸೋಪ್, that ಕಾಯಿಪಲ್ಯ ಮತ್ತು ಶೇಂಗಾ ಕಾಳು ಮತ್ತು ಒಂದು ಸೌತೆಕಾಯಿ, ಒಂದು ನಾಲ್ಕೈದು ಆಲೂಗಡ್ಡೆ, ಒಂದು ನಾಲ್ಕು ನಿಂಬೆಹಣ್ಣು, ಎರಡು ಮಾವಿನಕಾಯಿ, ಉಪ್ಪಿನಕಾಯಿ ಮತ್ತು ಇವು ಒಂದಿಷ್ಟು ಬ್ಯಾಳೆ, ಶೇವು, ಖಾರದಾನಿ, ಒಂದೆರಡು ಬಿಸ್ಕೆಟ್ ಬಂಡಲ್, ಸ್ವಲ್ಪ ಎಣ್ಣೆ ಆ್ಯಂಡ್ ಇದು ಮೊಸರು, ಇದು ಖಾರ, ಇದು ಕರಿ ಹೆಸರು, ಇದು ಕರಿ ಹೆಸರು, ಇದು ಸೋಪ್ ಆ್ಯಂಡ್ ಇದು ಇದ್ರ ಚಟ್ನಿ, ಇದು ಅಗಸಿ ಚಟ್ನಿ, ಒಂದಿಷ್ಟು ಬಾಳೆಹಣ್ಣು, ಇದೊಂದು ಸ್ವಲ್ಪ ಖಾರ ಆ್ಯಂಡ್ ಇದು ಏನಂತಾರಪ್ಪ ಇದಕ್ಕೆ, ಇದು ಕಡಲೆ ಹಿಟ್ಟು ಮತ್ತು ಹೆಸರು ಹಿಟ್ಟು ಮಿಕ್ಸ್ ಮಾಡಿದ್ದು ಏನೋ ಒಂಥರ ಹಿಟ್ಟಿದೆ. This is useful for making ತಾಳಿಪಟ್ಟಿ ಹಿಟ್ಟು. ಆ್ಯಂಡ್ ಇವಷ್ಟು ಇವು ಏನಂತಾರಪ್ಪ ಅಂತಂದ್ರೆ, ತಡ್ರಿ ತೋರಿಸ್ತಾನಂತ ಬಿಚ್ಚಿ. ಫ್ರೆಂಡ್ಸ್, ಇವಕ್ಕೆ ಏನಂತಾರಪ್ಪ ಅಂದ್ರೆ ಕುಂಬಳಕಾಯಿ ಗಾರ್ಗಿರಿ. ಇಷ್ಟು ಕೊಂಡ ಕಟ್ಟಾಳ್ರಿ ಮಮ್ಮಿ ಕುಂಬಳಕಾಯಿ ಗಾರ್ಗಿನ.
ಫ್ರೆಂಡ್ಸ್, ಇವತ್ತು ಊರಿಗೆ ಹೋಗಿದ್ದೆ ರೀಪ. ನಿನ್ನ ರಾತ್ರಿ ಹೋಗಿದ್ದೆ, ಈಗ ಬಂದನಿ ಮಧ್ಯಾಹ್ನ ಗಡಿಸಿ. ಸೊ ಇವತ್ತು ತಾರೀಕು ಎಷ್ಟಪ್ಪ ಅಂತಂತಂದ್ರೆ ಸೆಕೆಂಡ್, ಇವತ್ತು ಜುಲೈ 2. ಸೊ ಇವತ್ತು ಮಮ್ಮಿ ಏನೇನು ಕಟ್ಟಾಳ ಅಂತಂತೇಳಿ ನನಗೆ ನೆನಪಿಗೆ ಉಳಿಲ್ಲ ಅಂತಂತೇಳಿ ಈ ವಿಡಿಯೋನ ಮಾಡಕತ್ತಾನಿ. ಸೊ ಏನೇನು ಕಟ್ಟಾಳ ಅಂತಂತೇಳಿ ನೋಡ್ಕೊಳಂತ ಬರ್ರಿ. ಇವು ಇಷ್ಟುಕೊಂಡ ರೊಟ್ಟಿ ಕಟ್ಟಾಳ್ರಿ. ಧಾರವಾಡದಾಗ ಒಂದೇ ಒಂದು ರೊಟ್ಟಿಗೆ 7 ರುಪಿ ಐತಿ. ಬಟ್ ನಮ್ಮ ಮಮ್ಮಿ ಇಷ್ಟುಕೊಂಡ ರೊಟ್ಟಿನ ಇವು ಸೆಕೆಂಡ್ ರೊಟ್ಟಿ. ಆ್ಯಂಡ್ ಇಲ್ಲಿ ಬಿಸಿ ಬಿಸಿ ರೊಟ್ಟಿ ಇಲ್ಲಿ ಕಟ್ಟಾಳ, ಒಂದಿಷ್ಟು ಚುಮ್ಮರಿ ಖಾರದಾನಿ ಕಟ್ಟಾಳ ಇದ್ರೊಳಗೆ. ಆ್ಯಂಡ್ ಈಗ ಊಟ ಮಾಡಕ್ಕಂತಂತೇಳಿ ಮೂರು ಥರದ ಪಲ್ಯ, ಇದು ಸಬ್ಬಸ್ಗಿ ಪಲ್ಯ, ಮಡಿಕೆ ಕಾಳು ಪಲ್ಯ, ನನ್ನ ಫೇವ್ರೇಟ್ ಚೌಳಿಕಾಯಿ ಪಲ್ಯ, ಒಂದು ಸ್ವಲ್ಪ ಅನ್ನ, ಆ್ಯಂಡ್ ಇದು ಹುಂಚಿಕಾಯಿ, ಹುಂಚೆ ಹಣ್ಣಿಂದ ಉಪ್ಪಿನಕಾಯಿ. ಆ್ಯಂಡ್ ಒಂದಿಷ್ಟು ಮಡಿಕೆ ಕಾಳು, ಬಟಾಣಿ ಕಾಳು, ಹೆಸರು ಕಾಳು, ಒಂದಿಷ್ಟು ಆಲೂಗಡ್ಡೆ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಚಪ್ರನ್ನ ಮತ್ತು ಬೆಂಡೆಕಾಯಿ, ಇವು ಒಂದೆರಡು ಏನಂತಾರೆ ಇವಕ್ಕೆ, ಬ್ರಿಂಜಾಲ್, ಬದ್ನಿಕಾಯಿ, ಇಷ್ಟು ಹಾಲು, ಇಷ್ಟು ಒಳ್ಳೆ ಎಣ್ಣೆ, ಕರಿಬೇವು, ಇದೊಂದು ಸಾರು ಮಾಡ್ಕೊಳಕ್ಕೆ ತೊಗರಿಬೇಳೆ ಪ್ಯಾಕೆಟ್, ಆ್ಯಂಡ್ ಒಂದಿಷ್ಟು ಬೆಲ್ಲ, ಶಾವ್ಗೆ, ಅಕ್ಕಿ ಮತ್ತು ಇದು ಹುಂಚೆ ಚಗಳಿ ಇದೆ, ತೋರಿಸಲೇ ಇಲ್ಲ ನಾನು. ಇದಿಷ್ಟು ಹುಂಚೆ ಚಗಳಿ ರೀ, ಭಾರಿ ಐತಿ ಹುಂಚೆ ಚಗಳಿ. ಆ್ಯಂಡ್ ಇಷ್ಟು ಕೊಂಡು ಅಡ್ಗೆ ಕಟ್ಟ ನೋಡ್ರಿಪ್ಪ ನಮ್ಮ ಮಮ್ಮಿ.